ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿಯ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಈಗಾಗಲೇ ಅಭ್ಯಾಸ 8.4ನ್ನು ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಸಂಖ್ಯೆ 1 ಮತ್ತು 2ನ್ನು ಈಗಾಗಲೇ ಬಿಡಿಸಲಾಗಿದೆ. ಇವತ್ತು ಪ್ರಶ್ನೆ ಸಂಖ್ಯೆ 3ನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ 3 ಸಂಕ್ಷೇಪಿಸಿ. ಅದರಲ್ಲಿ ಒಂದನೇದು x square minus 5 into x plus 5 plus 25. ಅಂದರೆ ಇವೆರಡು ಮೊದಲ ಗುಣಾಕಾರ ಮಾಡ್ಕೊಳ್ಳೋಣ. ಅಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ 5 ಅನ್ನು x plus 5 plus 25 ಅಂತೇಳಿ ಬರ್ಕೊಂಡು ಎಕ್ಸ್ ಸ್ಕ್ವೇರನ್ನು ಎಕ್ಸ್ ಪ್ಲಸ್ 5ಗೆ ಗುಣಾಕಾರ ಮಾಡೋಣ. ನೆಕ್ಸ್ಟು 5ನ್ನು ಎಕ್ಸ್ ಪ್ಲಸ್ 5ಗೆ ಗುಣಾಕಾರ ಮಾಡೋಣ. ಅಂದರೆ x square into x plus 5 minus 5 into x plus 5 plus 25. Next X ಸ್ಕ್ವೇರನ್ನು X plus 5ಗೆ into ಮಾಡಿದಾಗ x square into x plus x square into 5 ಮೈನಸ್ಗೆ minus 5ನ್ನು X plus 5ಗೆ ಗುಣಾಕಾರ ಮಾಡಿದಾಗ 5 ಇಂಟು ಎಕ್ಸ್ ಮೈನಸ್ 5 ಇಂಟು 5 ಪ್ಲಸ್ಗೆ ಪ್ಲಸ್ಸು 25. ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಕ್ಯೂಬ್ ಪ್ಲಸ್ಗೆ ಪ್ಲಸ್ಸು ಎಕ್ಸ್ ಸ್ಕ್ವೇರ್ ಇಂಟು 5 ಅಂದರೆ 5 ಎಕ್ಸ್ ಸ್ಕ್ವೇರ್ ಮೈನಸ್ಗೆ ಮೈನಸ್ಸು 5 ಎಕ್ಸ್ ಅಂದರೆ 5 ಎಕ್ಸ್ ಮೈನಸ್ಗೆ ಮೈನಸ್ಸು 5 ಇಂಟು 5 ಅಂದರೆ 25 ಪ್ಲಸ್ಗೆ ಪ್ಲಸ್ಸು 25ಗೆ 25. ಎಕ್ಸ್ ಕ್ಯೂಬ್ಗೆ ಎಕ್ಸ್ ಕ್ಯೂಬ್ ಬಿಡೋಣ, ಪ್ಲಸ್ಗೆ ಪ್ಲಸ್ಸು 5 ಎಕ್ಸ್ ಸ್ಕ್ವೇರನ್ನು ಹಾಗೆ ಇಡೋಣ, 5 ಎಕ್ಸ್ ಸ್ಕ್ವೇರ್ ಮೈನಸ್ ಮೈನಸ್ 5 ಎಕ್ಸ್ ಮೈನಸ್ 25 ಪ್ಲಸ್ 25 ಕ್ಯಾನ್ಸಲ್ ಆಕೈತಿ. ಹಾಗಾಗಿ ಎಕ್ಸ್ ಕ್ಯೂಬ್ ಪ್ಲಸ್ 5 ಎಕ್ಸ್ ಸ್ಕ್ವೇರ್ ಮೈನಸ್ 5 ಎಕ್ಸ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ a square plus 5 into b cube plus 3 plus 5. ಅಂದರೆ ಮೊದಲು ಇವನ್ನು ಗುಣಾಕಾರ ಮಾಡ್ಕೊಳ್ಳೋಣ. ಅಂದರೆ a square plus 5 into b cube plus 3 plus 5. Next A ಸ್ಕ್ವೇರನ್ನು B cube plus 3ಗೆ ಮತ್ತು 5ನ್ನು ಬಿ ಕ್ಯೂಬ್ ಪ್ಲಸ್ 3ಗೆ ಗುಣಾಕಾರ ಮಾಡೋಣ. ಅಂದರೆ a square into b cube plus 3 plus 5 into b cube plus 3 plus 5. Next A ಸ್ಕ್ವೇರ್ನ B cube plus 3ಗೆ ಗುಣಾಕಾರ ಮಾಡಿದಾಗ a cube into b cube plus a square into 3 ಪ್ಲಸ್ಗೆ plus 5ನ್ನು B cube plus 3ಗೆ ಗುಣಾಕಾರ ಮಾಡಿದಾಗ 5 ಇಂಟು ಬಿ ಕ್ಯೂಬ್ ಪ್ಲಸ್ 5 into 3 plus 5. Next a cube into b cube ಅಂದರೆ ಎ ಕ್ಯೂಬ್ ಬಿ ಕ್ಯೂಬ್ ಪ್ಲಸ್ಗೆ plus a square into 3 ಅಂದರೆ Three A square ಪ್ಲಸ್ಗೆ plus ಐದು ಇಂಟು ಬಿ ಕ್ಯೂಬ್ ಅಂದರೆ ಐದು ಬಿ ಕ್ಯೂಬ್ ಪ್ಲಸ್ಗೆ ಪ್ಲಸ್ಸು ಐದು ಮೂರಲೆ 15, ಅಂದರೆ 15 plus five. Next a cube plus b cube plus ಮೂರು ಎ ಸ್ಕ್ವೇರ್ ಪ್ಲಸ್ ಐದು ಬಿ ಕ್ಯೂಬ್ ಪ್ಲಸ್ 15 ಪ್ಲಸ್ ಐದು ಅಂದರೆ 20. ಅಂದರೆ a cube b cube plus ಮೂರು ಎ ಸ್ಕ್ವೇರ್ ಪ್ಲಸ್ ಐದು ಬಿ ಕ್ಯೂಬ್ ಪ್ಲಸ್ 20. Next problem, t plus s square t square minus s ಅನ್ನು ಗುಣಾಕಾರ ಮಾಡೋಣ. ಟಿಯನ್ನು ಟಿ ಸ್ಕ್ವೇರ್ ಮೈನಸ್ ಎಸ್ ಮತ್ತು ಎಸ್ ಸ್ಕ್ವೇರನ್ನು ಟಿ ಸ್ಕ್ವೇರ್ ಮೈನಸ್ ಎಸ್ಗೆ ಗುಣಾಕಾರ ಮಾಡೋಣ. ಅಂದರೆ t into t square minus s plus s square into t square minus s. ಇವಾಗ ಟಿಯನ್ನು ಟಿ ಸ್ಕ್ವೇರ್ ಮೈನಸ್ ಎಸ್ಗೆ ಗುಣಾಕಾರ ಮಾಡಿದಾಗ t into t square minus t into s ಪ್ಲಸ್ಗೆ plus S ಸ್ಕ್ವೇರನ್ನು T square minus ಎಸ್ಗೆ ಗುಣಾಕಾರ ಮಾಡಿದಾಗ s square into t square minus s square into s. Next t into t square ಅಂದರೆ ಟಿ ಕ್ಯೂಬ್ ಮೈನಸ್ಗೆ ಮೈನಸ್ಸು ಟಿ ಇಂಟು ಎಸ್ ಅಂದರೆ ಟಿ ಎಸ್ ಪ್ಲಸ್ಗೆ plus s square into t square ಅಂದರೆ s square t square ಮೈನಸ್ಗೆ minus s square into s ಅಂದರೆ s cube. Next problem, a plus b c minus d plus a minus d c plus d plus two into bracket a c plus b d. ಮೊದಲ a plus b c minus d ಅನ್ನು ಗುಣಾಕಾರ ಮಾಡ್ಕೊಳ್ಳೋಣ. Next a minus b c plus d ಅನ್ನು ಗುಣಾಕಾರ ಮಾಡ್ಕೊಳ್ಳೋಣ. ಆಮೇಲೆ ಎಲ್ಲವನ್ನು ಇದ್ರೊಳಗೆ ಹಾಕಿ ಕೂಡಿಸೋಣ. Next a plus b c minus d ಅನ್ನು ಗುಣಾಕಾರ ಮಾಡ್ಕೊಳ್ಳೋಣ. A into bracket c minus d plus b into c minus d. A ಅನ್ನು ಸಿ ಮೈನಸ್ ಡಿ ಗುಣಾಕಾರ ಮಾಡಿದಾಗ a into c a c, a into d ಅಂದರೆ ಎ ಡಿ ಪ್ಲಸ್ಗೆ ಪ್ಲಸ್ಸು ಬಿ ಇಂಟು ಸಿ ಅಂದರೆ ಬಿ ಸಿ, ಇಲ್ಲಿ ಮೈನಸ್ಗೆ ಮೈನಸ್ಸು ಬಿ ಇಂಟು ಡಿ ಅಂದರೆ b d. Next a minus b into c plus d ಅನ್ನು ಗುಣಾಕಾರ ಮಾಡೋಣ. ಎನ ಸಿ ಪ್ಲಸ್ ಡಿಗೆ ಗುಣಾಕಾರ ಮಾಡಿದಾಗ a into bracket c plus d, B ಅನ್ನು ಸಿ ಪ್ಲಸ್ ಡಿಗೆ ಗುಣಾಕಾರ minus b c into d. Next A ಅನ್ನು ಸಿ ಗುಣಾಕಾರ ಮಾಡಿದಾಗ ಎ ಸಿ, ಎ ಅನ್ನು ಡಿಗೆ ಗುಣಾಕಾರ ಮಾಡಿದಾಗ ಎ ಡಿ ಮೈನಸ್ಗೆ ಮೈನಸ್ಸು ಬಿ ಅನ್ನು ಸಿಗೆ ಗುಣಾಕಾರ ಮಾಡಿದಾಗ ಬಿ ಸಿ, Minus into plus minus, ಬಿಯನ್ನು ಡಿಗೆ ಗುಣಾಕಾರ ಮಾಡಿದಾಗ ಬಿ ಡಿ. ನೆಕ್ಸ್ಟು ಈ A plus B C minus D plus A minus B C plus D plus 2 A C plus B D ಅಂತೇಳಿ ಬರ್ಕೋಣ. A plus B C minus D ಅನ್ನು ಏನಂತೆ ಬರ್ಕೊಂಡಿವು? A C minus A D plus B C minus B D ಅಂತೇಳಿ ಬರ್ಕೋಣ. ಅಂದರೆ A C minus A D plus B C minus B D. Next A minus B into C plus D ಅಂದರೆ ಏನಂತ ಕಂಡು ಹಿಡ್ಕೊಂಡಿವು? A C plus A D minus B C minus C D. Next ಈ ಪ್ಲಸ್ಗೆ ಪ್ಲಸ್ಸು ಎರಡನ್ನು ಎ ಸಿ ಪ್ಲಸ್ ಬಿ ಡಿಗೆ ಗುಣಾಕಾರ ಮಾಡಿದಾಗ ಎರಡು ಎ ಸಿ ಪ್ಲಸ್ ಎರಡು ಬಿ ಡಿ ಆಗುತ್ತದೆ. ಇಲ್ಲಿ ನೋಡಿ, ಯಾವ್ಯಾವ ಕ್ಯಾನ್ಸಲ್ ಆಕ್ಕಾವು ಕ್ಯಾನ್ಸಲ್ ಮಾಡಿಬಿಡೋಣ. ಇಲ್ಲಿ ಎ ಸಿ ಇದೆ, ಇಲ್ಲಿ ಎ ಸಿ ಇದೆ, 2 A C plus 2 A C ಇದೆ, ಇಲ್ಲಿ ಪ್ಲಸ್ ಟೂ ಎ ಸಿ ಅಂದರೆ ಫೋರ್ ಎ ಸಿ ಆಯಿತು. ನೆಕ್ಸ್ಟ್ ಇಲ್ಲಿ ಮೈನಸ್ ಎ ಡಿ ಇದೆ, ಇಲ್ಲಿ ಪ್ಲಸ್ ಎ ಡಿ ಇದೆ, ಇದು ಕ್ಯಾನ್ಸಲ್ ಆಕತಿ. ನೆಕ್ಸ್ಟ್ ಪ್ಲಸ್ ಬಿ ಸಿ ಇದೆ, ಇಲ್ಲಿ ಮೈನಸ್ ಬಿ ಸಿ ಇದೆ, ಇದು ಕ್ಯಾನ್ಸಲ್ ಆಕತಿ. ಇಲ್ಲಿ ಮೈನಸ್ ಬಿ ಡಿ, ಇಲ್ಲಿ ಮೈನಸ್ ಬಿ ಡಿ ಅಂದರೆ ಏನಾಕತಿ? ಮೈನಸ್ ಟು ಬಿ ಡಿ, ಇಲ್ಲಿ ಏನಿದೆ? ಪ್ಲಸ್ ಟು ಬಿ ಡಿ ಇದೆ, ಅಂದರೆ ಇವು ಎರಡು ಕ್ಯಾನ್ಸಲ್ ಆಕತಿ. ಹಾಗಾಗಿ ಫೋರ್ ಎ ಸಿ ಆನ್ಸರ್ ಆಕತಿ. Next x plus y 2 x plus y plus x plus 2 y into x minus y. ಇದು same x plus y 2 x plus ವೈಯನ್ನು ಮೊದಲು ಗುಣಾಕಾರ ಮಾಡ್ಕೊಳ್ಳೋಣ. X into bracket 2 x plus y plus y into 2 x minus 2 x plus y. ಎಕ್ಸನ್ನು two X plus Y ಗುಣಾಕಾರ ಮಾಡಿದಾಗ x into 2 x plus x into y. ಈ ಪ್ಲಸ್ಗೆ ಪ್ಲಸ್ ಇಡೋಣ. ವೈನ ಟು ಎಕ್ಸ್ ಪ್ಲಸ್ ವೈಗೆ ಗುಣಾಕಾರ ಮಾಡಿದಾಗ y into 2 x plus y into y. X into 2 x ಅಂದರೆ ಎರಡು ಎಕ್ಸ್ ಸ್ಕ್ವೇರ್, ಪ್ಲಸ್ಗೆ ಪ್ಲಸ್ಸು ಎಕ್ಸ್ ಇಂಟು ವೈ ಅಂದರೆ ಎಕ್ಸ್ ವೈ, ಪ್ಲಸ್ಗೆ plus y into 2 x ಅಂದರೆ ಎರಡು ಎಕ್ಸ್ ವೈ, ಪ್ಲಸ್ಗೆ ಪ್ಲಸ್ಸು ವೈ ಇಂಟು ವೈ ಅಂದರೆ y square. Next x plus 2 y x minus ವೈನ ಗುಣಾಕಾರ ಮಾಡ್ಕೊಳ್ಳೋಣ. ಎಕ್ಸನ್ನು ಎಕ್ಸ್ ಮೈನಸ್ ವೈಗೆ ಗುಣಾಕಾರ ಮಾಡೋಣ, ಟು ವೈಯನ್ನು ಎಕ್ಸ್ ಮೈನಸ್ ವೈಗೆ ಗುಣಾಕಾರ ಮಾಡೋಣ. ಎಕ್ಸನ್ನು ಎಕ್ಸ್ ಮೈನಸ್ ವೈಗೆ ಗುಣಾಕಾರ ಮಾಡಿದಾಗ ಎಕ್ಸ್ ಇಂಟು ಎಕ್ಸ್ ಮೈನಸ್ಗೆ minus x into y x y ಪ್ಲಸ್ಗೆ plus ಎರಡು ವೈಯನ್ನು ಎಕ್ಸ್ ಮೈನಸ್ ವೈಗೆ ಗುಣಾಕಾರ ಮಾಡಿದಾಗ ಎರಡು ವೈ ಇಂಟು ಎಕ್ಸ್ ಮೈನಸ್ ಎರಡು ವೈ ಇಂಟು ವೈ.
ನೆಕ್ಸ್ಟು ಎಕ್ಸ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಸ್ಕ್ವೇರ್, ಮೈನಸ್ಗೆ ಮೈನಸ್ಸು, ಎಕ್ಸ್ ಇಂಟು ವೈ ಅಂದರೆ ಎಕ್ಸ್ ವೈ, ಪ್ಲಸ್ಗೆ ಪ್ಲಸ್ಸು, ಎರಡು ವೈ ಇಂಟು ಎಕ್ಸ್ ಅಂದರೆ ಎರಡು ಎಕ್ಸ್ ವೈ, ಮೈನಸ್ಗೆ ಮೈನಸ್ಸು, ಎರಡು ವೈ ಇಂಟು ವೈ ಅಂದರೆ ಎರಡು ವೈ ಸ್ಕ್ವೇರ್. ನೆಕ್ಸ್ಟು ಇವೆರಡು ವ್ಯಾಲ್ಯೂಗಳನ್ನು ಇದರೊಳಗೆ ಕೊಟ್ಟಂಥ ಲೆಕ್ಕದೊಳಗೆ ಹಾಕಿಬಿಡೋಣ. ಅಂದರೆ ಎಕ್ಸ್ ಪ್ಲಸ್ ವೈ ಇಂಟು ಎರಡು x plus y plus x plus two y into x minus y equal to ವ್ಯಾಲ್ಯೂಗಳನ್ನ ಹಾಕಿದಾಗ ಎರಡು x square plus x y plus ಎರಡು x y plus y square plus x square minus x y plus ಎರಡು ಎಕ್ಸ್ ವೈ ಮೈನಸ್ ಎರಡು ವೈ ಸ್ಕ್ವೇರ್. ನೋಡಿ, ಇಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಅಂದರೆ ಮೂರು ಎಕ್ಸ್ ಸ್ಕ್ವೇರ್ ಆಗುತ್ತದೆ. ನೆಕ್ಸ್ಟ್ ಎಕ್ಸ್ ವೈ, ಎರಡು x y minus x y plus ಎರಡು ಎಕ್ಸ್ ವೈ. ಈ plus x y minus x y cancel ಆಕತಿ. ಇಲ್ಲಿ ಎರಡು ಎಕ್ಸ್ ವೈ ಮತ್ತು ಎರಡು ಎಕ್ಸ್ ವೈ ಅಂದರೆ ನಾಲ್ಕು ಎಕ್ಸ್ ವೈ. ಇಲ್ಲಿ ವೈ ಸ್ಕ್ವೇರ್ ಇದೆ, ಇಲ್ಲಿ ಮೈನಸ್ ಎರಡು ವೈ ಸ್ಕ್ವೇರ್ ಇದೆ. ಅದೇ ಒಂದು ಮೈನಸ್ ಆಗಿ ಅಂದರೆ ಮೈನಸ್ ವೈ ಸ್ಕ್ವೇರ್ ಆಗುತ್ತದೆ. ಅಂದರೆ ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು x y minus y square ಆಗುತ್ತದೆ. Next problem, x plus y x square minus x y plus y square. ಈ ಎಕ್ಸನ್ನು x square minus x y plus y ಸ್ಕ್ವೇರ್ಗೆ ಗುಣಾಕಾರ ಮಾಡೋಣ ಮತ್ತು ವೈಯನ್ನು x square minus x y plus y ಸ್ಕ್ವೇರ್ಗೆ ಗುಣಾಕಾರ ಮಾಡೋಣ. ಆವಾಗ x into x square minus x into x y plus x into y square ಪ್ಲಸ್ಗೆ plus y into x square minus y into x y plus y into y square. Next x into x square ಅಂದರೆ ಎಕ್ಸ್ ಕ್ಯೂಬ್, ಮೈನಸ್ಗೆ minus, x into x y ಅಂದರೆ ಎಕ್ಸ್ ಸ್ಕ್ವೇರ್ ವೈ, ಪ್ಲಸ್ಗೆ plus, x into y square ಅಂದರೆ ಎಕ್ಸ್ ವೈ ಸ್ಕ್ವೇರ್, ಪ್ಲಸ್ಗೆ plus, y into x square ಅಂದರೆ ಎಕ್ಸ್ ಸ್ಕ್ವೇರ್ ವೈ, ಮೈನಸ್ಗೆ minus, y into x y ಅಂದರೆ ಎಕ್ಸ್ ವೈ ಸ್ಕ್ವೇರ್, ಪ್ಲಸ್ಗೆ plus, y into y square ಅಂದರೆ ವೈ ಕ್ಯೂಬ್. ಇಲ್ಲಿ ನೋಡಿ, ಯಾವ್ಯಾವ ಕ್ಯಾನ್ಸಲ್ ಆಕಾವ ಕ್ಯಾನ್ಸಲ್ ಮಾಡಿಬಿಡೋಣ. Minus x square y plus x square y, ಇದು ಇದು ಕ್ಯಾನ್ಸಲ್ ಆಕತಿ. Plus x y square minus x y square ಇದು ಕ್ಯಾನ್ಸಲ್ ಆಕತಿ. ರಿಮೈನಿಂಗ್ ಏನು ಉಳಿತೈತಿ? X cube plus y cube, ಇದಿಷ್ಟೇ ಉಳಿತೈತಿ. Next problem, 1.5x minus 4y into 1.5x plus 4y plus 3 minus 4.5x plus 25, sorry, 12y. ಮೊದಲ 1.5x ಅನ್ನು 1.5x plus 4y plus 3ಗೆ ಗುಣಾಕಾರ ಮಾಡ್ಕೊಳ್ಳೋಣ. ನೆಕ್ಸ್ಟು 4y ಅನ್ನು 1.5x plus 4y plus 3ಗೆ ಗುಣಾಕಾರ ಮಾಡ್ಕೊಳ್ಳೋಣ.
ನೆಕ್ಸ್ಟು 1.5 ಎಕ್ಸನ್ನು 1.5 x plus 4 y plus 3ಗೆ ಗುಣಾಕಾರ ಮಾಡಿದಾಗ 1.5 ಎಕ್ಸ್ ಇಂಟು 1.5 ಪ್ಲಸ್ 1.5 x into 4 y plus 1.5 x into 3 minus 4 y into 1.5 x minus 4 y into 4 y minus 4 y into 3 minus 4.5 x plus 12 y. Next 1.5 x into 1.5 x ಅಂದರೆ 2.25 x square ಪ್ಲಸ್ಗೆ plus 1.5 x into 4 y ಅಂದರೆ 6 x y ಪ್ಲಸ್ಗೆ plus 1.5 x into 3 ಅಂದರೆ 4.5 x ಮೈನಸ್ಗೆ minus 4 y into 1.5 x ಅಂದರೆ minus 6 x y ಮೈನಸ್ಗೆ minus 4 y into 4 y ಅಂದರೆ 16 y square ಮೈನಸ್ಗೆ minus 4 y into 3 ಅಂದರೆ 12 y ಮೈನಸ್ಗೆ minus 4.5 x 4.5 x plus 12 y. ಇಲ್ಲಿ ನೋಡಿ, ಯಾವ್ಯಾವ ಹೋಗಿ ಕ್ಯಾನ್ಸಲ್ ಹಾಕಿದ್ರೆ ಕ್ಯಾನ್ಸಲ್ ಮಾಡಿಬಿಡೋಣ. ಇಲ್ಲಿ 6 ಎಕ್ಸ್ ವೈ ಇದೆ, 6 ಎಕ್ಸ್ ವೈ ಇದೆ, ಇದು ಕ್ಯಾನ್ಸಲ್ ಆಕತಿ. ನೆಕ್ಸ್ಟು ಇಲ್ಲಿ 4.5 ಎಕ್ಸ್, ಇಲ್ಲಿ 4.5 ಎಕ್ಸ್ ಇದೆ, ಇದು ಪ್ಲಸ್ ಇದೆ, ಮೈನಸ್ ಇದೆ, ಹಾಗಾಗಿ ಇದು ಕ್ಯಾನ್ಸಲ್ ಆಕತಿ. ನೆಕ್ಸ್ಟು ಇಲ್ಲಿ ಮೈನಸ್ 12 ವೈ ಇದೆ, ಇಲ್ಲಿ ಪ್ಲಸ್ 12 ವೈ ಇದೆ, ಕ್ಯಾನ್ಸಲ್ ಆಕತಿ. ನೆಕ್ಸ್ಟ್ ಏನು ಉಳಿತೈತೆ ಅಂದರೆ 2.2 ವೈ ಎಕ್ಸ್ ಸ್ಕ್ವೇರ್ ಮೈನಸ್ 16 Y square. ಇದು ನಮ್ಮದು ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಲೆಕ್ಕ, a plus b plus c into bracket a plus b minus c. Next ಮೊದಲು ಎನ್ನ ಎ ಪ್ಲಸ್ ಬಿ ಮೈನಸ್ ಸಿಗೆ ಗುಣಾಕಾರ ಮಾಡೋಣ, ಬಿ ಅನ್ನು ಎ ಪ್ಲಸ್ ಬಿ ಮೈನಸ್ ಸಿಗೆ ಗುಣಾಕಾರ ಮಾಡೋಣ, ಅದೇ ರೀತಿ ಸಿ ಅನ್ನು ಎ ಪ್ಲಸ್ ಬಿ ಮೈನಸ್ ಸಿಗೆ ಗುಣಾಕಾರ ಮಾಡೋಣ. ನೆಕ್ಸ್ಟು ಎ ಅನ್ನು ಎ ಪ್ಲಸ್ ಬಿ ಮೈನಸ್ ಸಿಗೆ ಗುಣಾಕಾರ ಮಾಡಿದಾಗ a into a plus a into b minus a into c. Next plus a plus B ಅನ್ನು ಎ ಪ್ಲಸ್ ಬಿ ಮೈನಸ್ ಸಿಗೆ ಗುಣಾಕಾರ ಮಾಡಿದಾಗ b into a plus b into b minus b into c. ಪ್ಲಸ್ಗೆ plus C ಅನ್ನು ಎ ಪ್ಲಸ್ ಬಿ ಮೈನಸ್ ಸಿಗೆ ಗುಣಾಕಾರ ಮಾಡಿದಾಗ c into a plus c into b minus c into c. Next a into a ಅಂದರೆ ಎ ಸ್ಕ್ವೇರ್ ಪ್ಲಸ್ಗೆ ಪ್ಲಸ್ಸು ಎ ಇಂಟು ಬಿ ಅಂದರೆ ಎ ಬಿ ಮೈನಸ್ಗೆ ಮೈನಸ್ಸು ಎ ಇಂಟು ಸಿ ಅಂದರೆ ಎ ಸಿ ಪ್ಲಸ್ಗೆ ಪ್ಲಸ್ಸು ಬಿ ಇಂಟು ಎ ಅಂದರೆ ಎ ಬಿ ಪ್ಲಸ್ಗೆ ಪ್ಲಸ್ಸು ಬಿ ಇಂಟು ಬಿ ಅಂದರೆ ಬಿ ಸ್ಕ್ವೇರ್ ಮೈನಸ್ಗೆ ಮೈನಸ್ಸು ಬಿ ಇಂಟು ಸಿ ಅಂದರೆ ಬಿ ಸಿ ಪ್ಲಸ್ಗೆ ಪ್ಲಸ್ಸು ಸಿ ಇಂಟು ಎ ಅಂದರೆ ಎ ಸಿ, ಇದು ಪ್ಲಸ್ಗೆ ಪ್ಲಸ್ಸು ಸಿ ಇಂಟು ಬಿ ಅಂದರೆ ಬಿ ಸಿ ಮೈನಸ್ಗೆ ಮೈನಸ್ ಸಿ ಇಂಟು ಸಿ ಅಂದರೆ ಸಿ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಎ ಸಿ ಇದೆ, ಇಲ್ಲಿ ಪ್ಲಸ್ ಎ ಸಿ ಇದೆ, ಇದು ಕ್ಯಾನ್ಸಲ್ ಆಕತಿ. ನೆಕ್ಸ್ಟು ಇಲ್ಲಿ ಮೈನಸ್ ಬಿ ಸಿ ಇದೆ, ಇದು ಪ್ಲಸ್ ಬಿ ಸಿ ಇದೆ, ಇದು ಕ್ಯಾನ್ಸಲ್ ಆಕತಿ. ನೆಕ್ಸ್ಟ್ ಏನು ಉಳಿತೈತಿ? A square plus B square minus C square plus 2ab. Okay, thank you all.